ಮುಂದಿನ ಇಪ್ಪತ್ತೈದು ಮೂವತ್ತು ವರ್ಷಗಳ ಅಗತ್ಯವನ್ನು ಗಮನಿಸಿ ಹೊಸ ರೈಲುಗಳನ್ನು ಪ್ರಾರಂಭಿಸಲು ಅನುಕೂಲವಾಗುವಂತೆ ಈ ಬೃಹತ್ ಕೋಚಿಂಗ್ ಟರ್ಮಿನಲ್ ನಿರ್ಮಿಸಲಾಗುವುದು. ಸಾಹೇಬ್ರೆ, ಇವೆಲ್ಲ ಸುಲಭದ ಕೆಲಸ ಅಲ್ಲ. ಮತ್ತೆ ಒಂದು ಮಾತನ್ನು ಹೇಳ್ತೀವಿ, ನಾವು ಹಾಕಿದ್ದು ಫೌಂಡೇಶನ್ನು ನಮ್ಮ ಕಾಲದಲ್ಲೇ ಏನು ಮಾಡ್ತೀವಿ, ಇನ ಇನಾಗ್ರೇಷನ್ ಮಾಡ್ತೀವಿ. ಈ ರೀತಿ ನಾನು ನಾವು ಸಾವಿರಾರು ಕಡೆ ನಡೀತಾ ಇದೆ, ತಮ್ಗೆ ಗೊತ್ತಿದೆ. ನಾನು ತಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ರಾಜ್ಯ ಸರ್ಕಾರ ನಾನು ಬರಬೇಕಾದ್ರೆ ನಮ್ಮ ರಾಮಚಂದ್ರಪ್ಪ ಅಂತ ನಮ್ಮ ಕನಕಪುರ ತಾಲೂಕು, ನಾನು ಕನಕಪುರದವನು, ಅಣ್ಣ ಕನಕಪುರಕ್ಕೆ ಒಂದು ರೈಲ್ ಕೊಡು ರೈಲ್ ಕೊಡು ಅಂತ ಅಂದರು. ನಾನು ಬಂದಮೇಲೆ ನಾಲ್ಕು ಸಾರಿ ಪತ್ರ ಬರೆದೆ. ತಲೆ ಕೆಟ್ಟೋಗ್ಬಿಟ್ಟು Siddaramaiah ಸಾಹೇಬರು ವಿತ್ಡ್ರಾ ಮಾಡಿಬಿಡ್ರಿ ಅಂದ್ಬಿಟ್ಟು ನಾವು ಇನ್ಮೇಲೆ ಯಾವುದೂ ಮಾಡೋಲ್ಲ, ನಮ್ಗೆ ಹೊಸ ಹೊಸ ನಮಗೆ ಪ್ರಾಜೆಕ್ಟ್ ಮಾಡೋದಕ್ಕೆ ನಮ್ಮ ಹತ್ರ ಹಣ ಇಲ್ಲ, ದಯವಿಟ್ಟು ನೀವು ನೀವು ಬೇಕಾದ್ರೆ ಮಾಡ್ಕೊಳ್ಳಿ ಅಂತ ಪತ್ರ ಬರೆದಿದ್ದಾರೆ. ಇದು ಈ ರಾಜ್ಯದ ದುರಂತದ ವ್ಯವಸ್ಥೆ. ನಾನು ನಿಮ್ಮ ಗಮನಕ್ಕೆ ತರ್ತೀನಿ. ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವ ಒಂದು ಸ್ಲೋಗನನ್ನು ಇಟ್ಕೊಂಡು ವಿಕಸಿತ್ ಭಾರತ್ ಎರಡು ಸಾವಿರದ ನಲವತ್ತೇಳಕ್ಕೆ ಮುಂದಿನ ಮೊನ್ನೆ ಕೊಟ್ಟಂಥ ಬಡ್ಜೆಟು ಇಡೀ ವಿಶ್ವನೇ ಇವತ್ತು ಮೆಚ್ಕೊಳ್ತಾ ಇದೆ. ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ರೈಲ್ವೆ ಸ್ಟೇಷನ್ನು ರೈಲ್ವೆ ಪ್ರಯಾಣಿಕರಿಗೆ ಅನುಕೂಲ ಆಗ್ತಕ್ಕಂಥದ್ದು ಒಂದು ಕಡೆ ಆದರೆ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಮೇಲ್ಪಂಕ್ತಿಗೆ ತರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಇನ್ನೊಂದು ಪಾದರಾಯಪುರ ಹೊಸಳ್ಳಿ ಎಷ್ಟು ವರ್ಷದ ಹಾಗೆ ಇತ್ತು, ನಾವು ಬಂದಮೇಲೆ ಏನು ತೊಗೊಂಡು ಇವತ್ತು ಅದನ್ನು ಕೂಡ ಇನಾಗ್ರೇಷನ್ ಮಾಡ್ತಾ ಇದ್ದೀವಿ. ನಮಗೆ ಅಲ್ಲಿ ಯಾರು ಪ್ರತಿನಿಧಿ ಎಲ್ಲನೂ ಕರಿತೀವಿ, ಬಟ್ ಏನಾಗಿದೆ ಅವ್ರಿಗೆ ಕೆಲಸ ಮಾಡೋದಕ್ಕೆ ಅವ್ರ ಹತ್ರ ಬಂಡವಾಳ ಇಲ್ಲ, ಬರೀ ಬಾಯಿ ಕೊಚ್ಕೊಂಡು ಬಡಾಯಿ ಮಾಡಿಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ. ನಿಮಗೆ ವಿನಂತಿ ಮಾಡ್ತೀನಿ ನಮ್ಮ ಅಧಿಕಾರಿಗಳಿಗೆ, सब डी आर एम जी मुझे ये रेलवे स्टेशन होना चाहिए, संगोली रायಣ್ಣ आपका हेड ऑफिस कैसा वैसा होना, ये Somanna का हेड ऑफिस है, ये Somanna का हेड ऑफिस है, इसलिए इसको आपको कितने प्रेफरेंस देते हैं दीजिए सर। बाद में इधर क्या क्या करना कैसा ये, मुझे लगता है अनदर फोर फाइव इयर्स में यही बहुत बड़ा होता है पब्लिक। अभी ये क्या है, सब भी एक्सटेंशन के एक ही है सब, इधर आपको बताता है सब। बाद में एक टैंक है सब, कितने गली था सबको भी अब कैसा कर कोई मालूम नहीं। ये कॉन्स्टिट्यूंसी एक मॉडल कॉन्स्टिट्यूंसी है, not only ये कॉन्स्टिट्यूंसी ये लोकेलिटी को हेल्प नहीं होता है, हेल्प भी होता है, दूसरा को हेल्प होता है, सबको हेल्प होता है। इसीलिए मेरा विनंती है, चैतन्य who is control that ಅದು ಗತಿ ಸರ್ ಯಾರು ಮಾಡೋದು
ಇದು ಡಿವಿಷನ್
साहब रहता है
ಸರ್.
सब सब सबको बहुत बिजी रहता है।
Yes, yes sir.
आप मेरा दोस्त है, आप ले आप जा लेना, आप जिम्मेदारी लेना, आप जिम्मेदारी ಪ್ಲೀಸ್ ಇಷ್ಟು ಮಾಡಿ ಒಂದು ಇದಕ್ಕೆ ಸಹಕಾರ ಕೊಟ್ಟಂಥ ನಮ್ಮ ರೈಲ್ವೆ ಅಧಿಕಾರಿಗಳಿಗೆ, ನಮ್ಮ ಎಲ್ಲ ಮುಖಂಡರುಗಳು, ನನಗನ್ನಿಸ್ತದೆ ಎರಡೂವರೆ ಮೂರು ವರ್ಷ ಆಗಿತ್ತು ನಾನು ಇವ್ರ ಮುಖಗಳೆಲ್ಲ ನೋಡಿ.
Sir. प्लीज.
ಇವತ್ತು ಕೆಲವು ಮುಖಗಳು ಇವತ್ತು ನೋಡಿ ನನಗೂ ಆನಂದ ಆಗಿದೆ. ಇದಕ್ಕೆ ನಮ್ಮ ರವೀಂದ್ರ ಅವರು, ನಮ್ಮ ಮೂರ್ತಿ ಅವರು, ನಮ್ಮ ಉಮಾಶಂಕರ್ ಅವರು, ನಮ್ಮ ರಾಜಣ್ಣ ಅವರು, ನಮ್ಮ ಬಿರಿಯಾನಿ ರಾಜಣ್ಣ, ನಮ್ಮ ವೆಂಕಟೇಶ್ ಅವರು, ಮುನ್ರಾಜಣ್ಣ ಎಲ್ಲ ಎಲ್ಲರೂ ಕೂಡ ಮಾಡಿದ್ದೀರಿ. ಮುನ್ರಾಜ್ ಅವರೇನೋ ಬ್ರೇಕ್ಫಾಸ್ಟ್ ಮಾ ಅರೇಂಜ್ ಮಾಡಿದಾರಂತೆ. ನನಗನ್ನಿಸ್ತದೆ ಹತ್ತು ನಿಮಿಷಕ್ಕೂ ನಿಮ್ಮ ಬ್ರೇಕ್ಫಾಸ್ಟ್ ಉಳಿಯೋದಿಲ್ಲ, ಎಲ್ಲ ಖಾಲಿ ಆಯ್ತದೆ. ದಯವಿಟ್ಟು ನಾನು ಎಲ್ಲರಿಗೂ ವಿನಂತಿ ಮಾಡ್ತೀನಿ, ಹತ್ತುವರೆ ಗಂಟೆಗೆ ಅದನ್ನು ಕೂಡ ಮಾಡೋಣ. ಅಲ್ಲಿ ಕೂಡ ನಮ್ಮ ಹೌಸಿಂಗ್ ಮಂತ್ರಿಗಳಾದ ರಾಜ್ಯದ ಜಮೀರ್ ಅಹಮದ್ ಅವರು ಕೂಡ ಬರ್ತಾ ಇದ್ದಾರೆ, ಅದನ್ನು ಮುಗಿಸೋಣ. ಒಂದು ಸತ್ಯ, ಭಾರತ ಸರ್ಕಾರ, ಪ್ರಧಾನಿ ನರೇಂದ್ರ ಮೋದಿಯವರು ಎಲ್ಲ ಒಂದು ಕಡೆ ಅಭಿವೃದ್ಧಿಯ ಚಿಂತನೆಯಲ್ಲಿ ಕರ್ನಾಟಕವನ್ನ ಕಡೆಗಾಣಿಸಿಲ್ಲ, ಕಡೆಗಾಣಿಸಿಲ್ಲ, ಕಡೆಗಾಣಿಸೋದಿಲ್ಲ. ಮೊದಲು ನಿಮಗೆ ಬುದ್ಧಿ ಭ್ರಮಣೆ ಆಗಿದೆ. ಆ ಬುದ್ಧಿ ಭ್ರಮಣೆ ಆಗಿರೋದನ್ನ ಮನಸ್ಸು ಮಾಡಿಕೊಂಡು ನಿಮಾನ್ಸು ಪಕ್ಕದಲ್ಲೇ ಇದೆ, ತೋರಿಸ್ಕೊಂಡು ಬಂದು ಮೊದಲು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡೋದ್ರಿಂದ ಏನೇನು ಅನುಕೂಲ ಆಯ್ತದೆ. ಮೆಗಾ ಟರ್ಮಿನಲ್ ಪ್ರಾಜೆಕ್ಟು ಯಲಹಂಕದಲ್ಲಿ ರವೀಂದ್ರ, ಇದು ಬ ದಕ್ಷಿಣ ಭಾರತಕ್ಕೆಲ್ಲ ವಿಶ್ವಕ್ಕೆ ದೊಡ್ಡದಾಗಿದೆ. ಐದು ಸಾವಿರದ ಏಳ್ನೂರು ಕೋಟಿ, ಅದು ಎಷ್ಟು ಕೋಟಿಗೆ ಹೋಯ್ತದೋ ಅದನ್ನು ಕೂಡ ನಮ್ಮ ಕಾಲದಲ್ಲಿ ಇನಾಗ್ರೇಷನ್ನ ರಾಷ್ಟ್ರದ ಪ್ರಧಾನಮಂತ್ರಿಗಳೇ ಮಾಡ್ತಾರೆ, ಅಶ್ವಿನಿ ವೈಷ್ಣವ್ ಅವರ ನೇತೃತ್ವದಲ್ಲಿ ಅನ್ನೋದನ್ನ ಹೇಳಿ ಇವತ್ತು ತಾವೆಲ್ಲ ಏನು ಬಂದಿದ್ದೀರಿ ನಿಮಗೆಲ್ಲರೂ ಕೂಡ ಧನ್ಯವಾದಗಳು ಸಮರ್ಪಣೆ ಮಾಡ್ತೀನಿ. ಒಂದು ಸತ್ಯ, ಒಳ್ಳೆತನಕ್ಕೆ, ಕೆಲಸಗಾರರಿಗೆ ಮತ್ತು ಎಲ್ಲರನ್ನೂ ಕೂಡ ಸಮಾನತೆಯನ್ನು ಕಾಣ್ತಕ್ಕಂಥವ್ರಿಗೆ ಗೌರವ ಇದೆ ಅನ್ನೋದನ್ನ ನಮ್ಮ ಜನ ತೋರಿಸ್ಕೊಟ್ಟಿದ್ದಾರೆ. ಆ ಜನರಿಗೂ ಕೂಡ ನಾನು ಆಭಾರಿಯಾಗಿರ್ತೀನಿ. ನಮಸ್ಕಾರ. ಇದು ಅಸುತೋಷ್ ಅಸುರ್ಜಿ, ಇದು ನಮ್ಮ ತುಮಕೂರಿನ, ನಾನು ಅಲ್ಲಿ ಹೋಗಿ ಒಂದು ನೂರು ಕೋಟಿ ರೂಪಾಯಿ ರೈಲ್ವೆ ಸ್ಟೇಷನ್ ಮಾಡ್ತಾ ಇದ್ದೀನಿ. ಆ ಜನರು ಋಣಮ್ಮ ತುಮಕೂರಲ್ಲಿ ನಡೀತಾ ಇದೆ, ಕೆಲಸ ಶುರುವಾಗಿದೆ. ಅದನ್ನು ಇವತ್ತು ಒಂದು ಡಿಸೈನ್ ಕೊಡಿ ಅಂದಿದೆ. ಇದನ್ನು ನೀನು ನಮ್ಮ ಪಾರ್ಟಿ ಆಫೀಸ್ಗೆ ಉದಯ ತುಮಕೂರು ಪಾರ್ಟಿ ಆಫೀಸ್ಗೆ ಉದಯದಲ್ಲಿ. ಹಾಂ, thank you, thank you.